ಆ, ನಮಸ್ಕಾರ ಬಂಧುಗಳೇ, ನಾನು ಕೆ ಆರ್ ಎಸ್ ಪಕ್ಷದ ಆ, ನಗರ ಘಟಕದ ಅಧ್ಯಕ್ಷ ಅಣ್ಣ ಪೂಜಾರಿ ಅಂತೇಳಿ. ಇವತ್ತು ಇಲ್ಲಿ ನಮ್ಮ ಚಡಚನ್ ಪೊಲೀಸ್ ಸ್ಟೇಷನ್ದಾಗ ಇಲ್ಲಿ ಎಲ್ಲರೂ ಬಂದಾರ ಸಂಘಟನೆಯವರು. ಎದಕ್ಕೆ ಬಂದಾರ ಏನಿಲ್ಲ, ಅವ್ರ ಬಾಯಿನೇ ಕೇಳೋನು. ಅದು ನಿಮ್ಗೆ ಗೊತ್ತಾಗೋಕಲ್ಲ ಒಂದು ವಿಡಿಯೋ ಮಾಡತ್ತೀನಿ. ಹಾಂ, ಬರ್ರಿ ಅವ್ರಿಗೆ ಮಾತಾಡ್ಸೋಣ. ಹಾಂ, ಇಲ್ಲಿ ಚಡಚನ್ ಸ್ಟೇಷನ್ಗೆ ಬಂದಿರಲಿಲ್ಲ, ಯಾಕೆ ಗೊತ್ತಾಗಲಿಲ್ಲ? ಎಲ್ಲ ಹೆಣ್ಮಕ್ಳು ಅದಾರ, ಎಲ್ಲ ಸಂಘಟನೆ ಅದಾರ.
ಸರ್, ಇಡೀ ಚಡಚಣ ಸ್ಟೇಷನ್ದಲ್ಲಿ ಜಿಗಜಾಣಿ ಗ್ರಾಮಸ್ಥರು, ಎಲ್ಲ ದಲಿತ ಸಮುದಾಯದವರು, ಹೆಣ್ಣು ಗಂಡು, ಸಣ್ಣವರು ದೊಡ್ಡವರು, ಶಾಲೆ ಮಕ್ಕಳು ಸದೇಕೆ ಮನೆ ಬೀದಿಯಾಗಿ ಬಂದಿದ್ದಾರೆ.
ಹಾಂ,
ಯಾಕಂತಂದ್ರೆ ದಲಿತರಿಗೆ ಒಂದು ವಿಶ್ವರತ್ನ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಒಂದು ಅವಮಾನ ಅವಮಾನ ಮಾಡ್ಯಾನ ಇವತ್ತು. ಒಬ್ಬ ಕಿಡಿಗೇಡಿ ನಾಲ್ಕು ನನ್ನ ಸುಳ್ಳು ಮಗ ಒಬ್ಬ ಅವಮಾನ ಮಾಡ್ಯಾನ ನಿನ್ನೆ.
ಯಾರು ಯಾರು ಹಾಂ,
ಯಾಕಂತಂದ್ರೆ ಅವನಿಗೆ ಕೂಡಲೇ ಅವನಿಗೆ
ಯಾರು ಅವನ ಹೆಸರು ಏನು ರೀ?
ಒಬ್ಬ ಕೋಮುವಾದಿ ಚಡ್ಡಿ ಸುಳ್ಳುಮಗ ವಯಸ್ಸಿನ ಸಿದ್ದಾರ್ಥ್ ಕುಂಬಾರ್ ದೇಶನ ಒಬ್ಬ ನಾಲಾಯಕವ. ಯಾಕಂತಂದ್ರೆ ಕಿಡಿಗೇಡಿ ಒಬ್ಬನೇ ಇರ್ತಾನವ ಊರಾಗ, ಒಬ್ಬವ್ರ ಹಿಂದೆ ಊರು ಕೆಡ್ತದ ಅಂದಾಗ ಅವ್ರ ಗ್ರಾಮಸ್ಥರ ಹಿನ್ನೆಲೆ ಅದಾರೋ ಬಿಟ್ಟರೋ ಎರಡನೇ ಮಾತ. ಯಾಕಂತ ಅವನಿಗೆ ಒಟ್ಟ ನಮ್ಮ ಪರವಾಗಿ ಏನದಪ್ಪ ಅಂತಂದ್ರೆ ಆ ಮಗನಿಗೆ ಗಲ್ಲಿ ಹರ್ತತಕ್ಕ ನಾವು ಹೋರಾಟ ಇದು ಹಾಗೆ ಮುಂದುವರ್ತದೆ ತಿಳ್ಕೊಬೇಕು. ಯಾಕಂತಂದ್ರೆ ಆ ಮಗನಿಗೆ ಆಯ್ತಪ್ಪ ಅಂತಂದ್ರೆ ಎಲ್ಲ ನಮ್ಮ ಸುತ್ತಲೇ ಏನು ದಲಿತ ಸ ದಲಿತ ಕೇರಿಗಳೆಲ್ಲ ಎಲ್ಲ ತುಸು ಎಚ್ಚರಿಕೆ ಪಡಿತಾವೆ. ಯಾಕಂತಂದ್ರೆ ಈ ಚಡಚಣ ತಾಲೂಕಿನಲ್ಲಿ ನಮ್ಮ ತುಸು ಜಾತ್ಯತೀತ ಭಾಳ ಅದ.
ಹ್ಞೂ,
ಇಂಥವ್ರಿಗೆ ಮಾ ಮೆಟ್ಲಿ ಏರ್ಸಿದೆವಪ್ಪ ಅಂತಂದ್ರೆ ಕೆಲವೊಂದು ಕಮ್ಮ ಆತಂತೇಳಿ ನಮ್ಮ ಮನ್ಸಿಗೆ ಎಲ್ಲಾರ್ದು.
ತಮ್ಮ ಹೆಸರು?
ರುದ್ರೇಶ್ ಬನ್ಸೋಡೆ, ಭೀಮ್ ಆರ್ಮಿ ಜಿಲ್ಲಾ ಸಂಘಟನೆ.